ಮಾಡಿಕೊಂಡಿ ಯಡಿಮೆ ಶಾದಿ ಮರತೇನ ನಮ್ಮುರ ಹಾದಿ, ಮರತೇನ ನಮ್ಮುರ ಹಾದಿ, ಮರತೇನ ನಮ್ಮುರ ಹಾದಿ. ಮಾಡಿಕೊಂಡಿ ಯಡಿಮೆ ಶಾದಿ ಮರತೇನ ನಮ್ಮುರ ಹಾದಿ. ಹೊಳ್ಳಿ ನೋಡದಂಗ ಹಾದಿ ನನ್ನ ನೆತ್ತಾಗ ಮಳಿಯ ಜಡದಿ. ಮೊದಲೇನೇನೋ ಹೇಳಿದಿ ಈಗ ನನ್ನ ಹಂಗ ಹರದಿ. ನಿನ್ನ ಚಿಂತ್ಯಾಗ ಇರ್ತೇನ ನೀ ಬರು ದಾರಿ ಕಾಯ್ತೇನ. ಬಡವಂತ ಬೆನ್ನಾಗ ಹಾರಿ ನನಗ ನೀ ಬಡದಿ. ಊರ ತುಂಬ ಹಬ್ಬೈತಿ ನೋಡ ನಮ್ಮಿಬ್ಬರ ಸುದ್ದಿ. ಹುಡುಗಿ ನಮ್ಮೂರಿಗೆ ಬರತಿತ್ತ ದಿನ ಕಾಲೇಜಕ್ ಹೋಗುತ್ತಿತ್ತು. ನನ್ನ ನೋಡಿ ನಗತಿತ್ತ ಹೆಂಗೋ ಚಂದ ನಡೆದಿತ್ತ, ಹೆಂಗೋ ಚಂದ ನಡೆದಿತ್ತ. ನಮ್ಮೂರ ಬಸ್ ಸ್ಟ್ಯಾಂಡದಾಗ ದಿನ ಕಾಲೇಜ್ ಬಿಟ್ಟಾಗ ಫೋನ ಹಚ್ಚುತ್ತಿದ್ದೆ ನನಗ ಬರ್ತನ ದೋಸ್ತನ ಗಾಡಿ ಮ್ಯಾಲ. ಊರ ಮಂದಿ ಕಣ್ಣ ಬಿತ್ತ ನಿಮ್ಮ ಮನಿಯಾಗೂ ಗೊತ್ತಾತ. ನಿಮ್ಮನ್ನಾಗ ಧೈರ್ಯ ಇಲ್ಲ ಕೇಳಕ ಮುಂದ ನಿತ್ತ. ಮಂದಿ ಮುಂದ ತಿರುಗಾತಾನ ನನ್ನ ಬಗ್ಗೆ ಹೇಳ್ಕೋತ. ರಾತ ರಾತ್ರಿ ಕೂಡ್ಯಾರ ನಿನ್ನ ಕಾಲೇಜ್ ಬಿಡಿಸ್ಯಾರ. ಫೋನ ಕಸ್ಕೊಂಡು ಬಿಟ್ಟಾರ ತುಡುಗಿಲೆ ಮದ್ವಿ ಮಾಡ್ಯಾರ, ತುಡುಗಿಲೆ ಮದ್ವಿ ಮಾಡ್ಯಾರ. ದೋಸ್ತರು ಬಂದ ಹೇಳ್ಯಾರ ದೂರೈತಿ ನಿನ್ನ ಕೊಟ್ಟೂರ. ನೀ ಫೋನ ಹಚ್ಚಲು ಒಂದು ಸಾರ ಬರ್ಲಂಗ ಹೇಳ ಅಷ್ಟ ದೂರ. ಹುಟ್ಟೈತಿ ಹೆಣ್ಣ ಕೂಸ ಚಂದ ಮಾಡಾತಿ ಸಂಸಾರ. ಹೊಳ್ಳಿ ನೆನಸ ಬ್ಯಾಡ ಗೆಳತಿ ಬಡವನ ಹೆಸರ. ಅದಾನಂತ ನಿನ್ನ ಗಂಡ ಊರಿಗೆ ಸೌಕಾರ. ನನ್ನ ಬಾರ ಶರಿಸಿದಿ ಚಂದ ಸಂಸಾರ ನಡೆಸಿದಿ. ಹೊಳ್ಳಿ ಊರಿಗೆ ಬಂದಿ ಅಳಕೊತ ಮಾರಿ ತುರಿಸಿದಿ, ಎಳಕೊತ ಮಾರಿ ತುರಿಸಿದಿ. ಊರ ಮಂದಿ ಕುಡಕ ಅಣತಾರ ಮನಿ ಮಂದಿ ಬಾಳ ಬೈತಾರ. ದೋಸ್ತರ ಸಮಾಧಾನ ಮಾಡ್ಯಾರ ನೀವು ಅಗರಿಲ್ಲ ಹುಡುಗ್ಯಾರ. ಹುಡುಗ್ಯಾರ್ನ ನಂಬೀರ ಮನ್ನ ಪಾಲ ಮಾಡ್ತಾರ. ಮುದ್ದ ಮುದ್ದಾಗಿ ಬಾಳ ಚಂದ ಮಾತಾಡತಾರ. ಕಡಿಕ ಚಲೋ ಹುಡುಗಿ ಸಿಗ್ಲಿ ಅಂತ ಕೈಯ ಕೊಡ್ತಾರ.
ಆಗುದ ಆಗಿ ಹೋಗೈತಿ, ನಡೆಯುದ ನಡೆದ ಮುಗುದೈತಿ, ನೀ ಹೊಳ್ಳಿ ಸಿಗುದಿಲ್ಲಂತ ನನಗ ಪೂರ ತುಳದೈತಿ, ನನಗ ಪೂರ ತುಳದೈತಿ. ದಿನ ಕುಡಿತನ ಬೇರ ಬಾಟ್ಲಿ ಎನಸಿ ಹೋಗಬಾರ, ಪುಲ್ಲ ನಿಶೆ ಆದರ ಕಾಣ್ತೈತಿ ನಿನ್ನ ಚಿತ್ತಾರ. ಪತಿವ್ರತೆ ಹೆಸರ ಪಡದಿ ಬಿಡ ಎನ್ನರ ಚೆಲ್ಲರ ಬುದ್ಧಿ, ಮಾಡುದು ಮಾಡಿ ನನ್ನ ಜೋಡ ಹರಿಗಾಡಿ ಬಂದಿ, ಚಂದಕ ನನ್ನ ಜೀವನದಾಗ ಚೆಲ್ಲಟ ಆಡಿದಿ. ಗೋರಳದಾಗ ಕುತ್ತನ ನಿನ್ನ ಚಿಂತೆ ಮಾಡ್ತನ, ನಿನ್ನ ನೆನಪ ಆಗಾನ ಈ ಹಾಡ ಬರ್ಶಿನ, ಈ ಹಾಡ ಬರ್ಶಿನ. ನೆನಪ ಅಕ್ಕ ನಿಲ್ಲೋ ನಾನ ಪೂರ ಹಾಳಾತ ಜೀವನ, ಹುಡುಗ್ಯಾರ್ಗಿ ಕೈ ಮುಗದನ ಗಾಡಿ ನಂಬಿ ನನ್ನ ಜೀವನ. ಬಡವಿದ್ರು ಬಹುದುರಂಗ ನಾ ಮೆರಿಯಾಕ ಹತ್ತಿನ, ಬೆಟ್ಟದ ಹುಡುಗಿ ನನ್ನ ನೆನಸ ಬ್ಯಾಡ ನೀ ಇನ್ನ, ಎಲ್ಲಿ ನೋಡಿಲ್ಲ ನಾನು ನಿನ್ನಷ್ಟ ಚಿಲ್ಲರ ಹೆಣ್ಣ. ಮಾಡಿಕೊಂಡಿ ಯಡಿಮೆ ಶಾದಿ ಮರತೇನ ನಮ್ಮೂರಾದಿ, ಹೊಳ್ಳಿ ನೋಡದಂಗವಾದಿ ನನ್ನ ನೆತ್ತಗ ಮಳಿಯ ಜಡದಿ. ಮೊದಲೇನೇನೋ ಹೇಳಿದಿ ಈಗ ನನ್ನ ಹಂಗ ಹರದಿ.